ಹಾಯ್, ಹಲೋ, ನಮಸ್ಕಾರ. ಮುದ್ದು ಕಣ್ಮಣಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, 2 ದಿನ ರಜೆ ಘೋಷಣೆ ಮಾಡ್ಯಾರ. ಸತತವಾಗಿ ಮಳೆ ಶುರು ಇರ್ತಿರೋದ್ರಿಂದ ಮಕ್ಕಳ ದೃಷ್ಟಿ ಮತ್ತು ಅಲ್ಲಿರೋ ವಾತಾವರಣಕ್ಕೆ ಇದು ತೊಂದರೆ ಆಗುವ ಅನ್ನೋ ಒಂದು ಕಾರಣಕ್ಕೆ 2 ದಿನ ರಜೆ ಘೋಷಣೆ ಮಾಡ್ಯಾರ.
ನೋಡಿ, ಎಷ್ಟು ಚೆನ್ನಾಗಿ ಅಲ್ವಾ? ಹೇಗೆ welcome ಮಾಡಿದ್ದೀವಿ ಯಾರು ತಿಳಿಸಿ.
ಆ ಒಂದು ಸಣ್ಣ ಕಾರಣ ಇಟ್ಕೊಂಡು ನಾವು ಹೊಲ್ದಾಗ ಏನು ಕೆಲಸ ಮಾಡ್ಬೋದು ಅಂತ ಹಿಂದೆ ಹೇಳಿದ್ದೆ.
ನೋಡಿ.
ಆದರೆ ಫ್ರೆಂಡ್ಸ್, ಈಗ ಮೆಣಸಿ ಗಿಡ ಹಚ್ಚೋಕಂತೇಳಿ ಜಾಗ ಬಿಟ್ಟಿದ್ವಿ, ಅಲ್ಲಿ ಮೆಣಸಿ ಗಿಡ ಹಚ್ಚಿದ್ವಿ.
ಇದು ಸಿಕ್ಸಲ್ಲ ಅಂತ ಬಿಟ್ಟಿದ್ವಿ.
ಇನ್ನು ಗೊಬ್ಬರ ಹಾಕ್ಬೇಕಂದ್ರೆ ಹೀರೆ ಗೊಬ್ಬರ ಸಿಗ್ತಾಯಿಲ್ಲ.
ಇವಾಗ ಹಾಕ್ಯಾರ.
ಅದು ಎಷ್ಟು ಪಾಳೆ ಹಚ್ತಾರಂತ ನೋಡಿದರೆ ಗೊತ್ತಾಗ್ತದೆ.
ಕಾಣಿಸ್ತಲ್ವಾ?
ಅಲ್ಲಿ ಕೇಂದ್ರದಾಗ
ಈ ಥರ
ಸಿಕ್ಕರೆ ತರಬೇಕು, ಇಲ್ಲಾಂದ್ರೆ ಮತ್ತೆ ಮಾರ್ದಿನ ಈ ಥರ ಹೋಗ್ಬೇಕು. ರೈತರುಗಳು ಇದೇ ನಡೀತಾನೆ ಇರ್ತದೆ.
ಅದಕ್ಕೆ ಜಾಗ ಬೆಳೆ ಬೆಳೆಯೋದು.
ಹಾಗೆ ಅಲ್ಲಿ ಹೆಸ್ರು ಅಲಸಂದಿ ಹಾಕಿದ್ವಿ. ಅಲಸಂದಿ ಎಷ್ಟು ಚೆನ್ನಾಗಿ ಬಂದಿದೆ.
ಎಷ್ಟು ಚೆನ್ನಾಗಿ.
ಬೆಳೆ ಮಳೆ ಬಂದಾಗೆಲ್ಲ ಬೆಳೆ ಚೆನ್ನಾಗಿ ಬರ್ತದೆ.
ಮತ್ತು ಅಲ್ಲಿ ಕಾಣೋದು ಹೆಸರು.
ಆದರೆ ಇದೇ ಥರ ಕಂಟಿನ್ಯೂ ಆದ್ರೆ ಗೊಬ್ಬರ ಹಾಕೋಕೆ ತೊಂದರೆ ಆಗ್ತದೆ ಮತ್ತು ಮಕ್ಳಿಗೂ ತೊಂದರೆ ಆಗ್ತದೆ ಅಂತೇಳಿ ಹೇಳ್ತೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಹೆಸರು ಕಾಣಿಸ್ತಲ್ವ ನಿಮ್ಗೆ?
ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇದೆಲ್ಲ ಹತ್ತಿ.
ನಾವು ಹೊಲ್ದಾಗ ದುಡಿತಿರ್ತೀವಿ, ಹೊಲ್ದಾಗೂ ಮಾಡ್ತೀವಿ, ಆದರೆ ಸದಾ ಮಾಡಲ್ಲ ಅಂತ ಅನಿಸ್ಬೋದು.
ಹತ್ತಿ ಮೆಣಸು ಹತ್ತಿ, ಹೆಸರು ಹತ್ತಿ, ಆಮೇಲೆ ಹಿರಿಬಳ್ಳಿ.
ಆದರೆ ನಮ್ಮ ಟೈಮಿಗೆ ಅಲ್ಲೇ ನಾಲ್ಕಾಗಿರ್ತದೆ ಸ್ಕೂಲ್ನಾಗ. ಅದು ಮುಗ್ಸ್ಕೊಂಬಂದಿಂದ ನೋಡ ಹೊಲ ಅಂತೇಳಿ ಹೋಗ್ತೀವಿ. ಅಲ್ಲಿ ಸ್ವಲ್ಪ ಸ್ವಲ್ಪ ಕಸ ಇರ್ತದೆ, ಅದನ್ನೆಲ್ಲ ಕಿತ್ತೀವಿ. ನೋಡೋರಿಗೆ ಇವರೇನಪ್ಪ ಕೆಲಸ ಮಾಡಲ್ಲ ಅಂತ ಅನಿಸ್ಬೋದು. ರೈತರು ಏನಂತ ರೈತರಿಗೆ ಗೊತ್ತಿರ್ತದೆ. ಹಂಗಾಗಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿರ್ತೀವಿ. ಹಾಗೆ ನಮ್ಮ ದಯವಿಟ್ಟು ನಮ್ಮ ಒಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಕೊಡಿರಿ. ನಮ್ಮ ಚಾನಲ್ ನೋಡಿರಿ, ನಮ್ಮ ಚಾನಲ್ದ ಅಲ್ಲಿ ಏನೇನು ವಿಷಯಗಳು ಬರ್ತಾವಂತ ತಿಳ್ಕೊರಿ. ಹಂಗೆ ಹೊಲಕ್ಕೆ ಏನೇನು ಬೇಕಂತ ರೈತ್ರಿಗೆ ಗೊತ್ತೇ ಇರ್ತದೆ. ಆ ರೈತ್ರ ಪರಿಸ್ಥಿತಿ ಕೇಳಬಾರ್ದು. ಅಂದರೆ ಇಲ್ಲಪ್ಪ ಇವ್ರು ಹಿಂಗೆ ಅಂತಾರೆ ಅಂತ ಅನ್ಕೋಬೋದು. ಹಂಗೇನಿಲ್ಲ ರೀ, ರೈತರು ಮಳೆ ಇರಲಿ ಬಿಸಿಲಿರಲಿ ಕೆಲಸ ಮಾಡ್ತಾನೆ ಇರ್ತಾರೆ.
ನಮ್ಮ ಆಡುಗಳು ಬರಕತ್ತಾವ.
ಇದು ಎತ್ತಿಗೆ ಬಾಟಿ ಹಾಕಿದ್ದು. ಬರೇ ಲಾಭನೇ ನೋಡ್ಕೊಂಡ್ರೆ ಹೆಂಗೆ?
ಹೆಸರು ಹೆಸರು ಥರ.
ಬಸವಣ್ಣಗೂ ಬಾಟಿ ಬೇಕಲ್ವಾ? ಹಂಗಾಗಿ ಅಲ್ಲಿ ಸ್ವಲ್ಪ ಬಾಟಿ ಹಾಕ್ಯಾರ. ಹಂಗೆ ಮತ್ತೆ ಶುರುವಾಗ್ತಾ ನೋಡಿರಿ ರುಟೀನ್ಗಳು. ಏನಂದ್ರೆ ಮನೆ ಕೆಲಸ. ಮನ್ಯಾಗ ಬೆಳಗ್ಗೆಲಿಂದ ಸಂಜೆ ತನಕ ಏನೇನು ನಡಿತಾವಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದ್ರೆ ನಾನು ಸಿಂಪಲ್ಲಾಗಿ ಕರದಂಟು ಮಾಡಕತ್ತಿದ್ದೆ. ಕರದಂಟು ಯಾವ ಥರ ಮಾಡ್ತಾರಂತ ಎಲ್ಲರಿಗೂ ಗೊತ್ತೇ ಇರ್ತದೆ. ಅದು ಒಂದು 5 ನಿಮಿಷನೂ ತಡ ಆಗಲ್ಲ ಕರದಂಟು. ಅಳತೆ ಪ್ರಕಾರ ಇಟ್ಟರೆ ನೀಟಾಗಿ ಎಷ್ಟು ಚೆನ್ನಾಗಿ ಬರ್ತದೆ ಕರದಂಟು. ಬಾಯಾಗಿಟ್ಟರೆ ಕರಗಬೇಕು, ಆ ಥರ ಬರ್ತದೆ. ಅದ ತಪ್ಪಿತಂದ್ರೆ ಕರದಂಟು ಚೆನ್ನಾಗಿ ಆಗಲ್ಲ ರೀ. ಹಾಗಾಗಿ ಹೇಳ್ತಾ ಇರ್ತೀನಿ, ಅದಾದ ಪ್ರಕಾರ ಮಾಡಿರಿ, ಮಾಡಿ ನೋಡಿ.
ಆ ಥರ ಎಲ್ಲರಿಗೂ ಬರ್ತದೆ, ಬರಲ್ಲ ಅಂತ ಹೇಳಲ್ಲ. ಹಳ್ಳ್ಯಾಗಿದ್ದವ್ರು ಎಲ್ಲರೂ ಕಲ್ತಾರ, ಸಿಟ್ಯಾಗಿದ್ದವರು ಕಲ್ತಾರ. ಆದ್ರೆ ನಮ್ಮ ಬಿಡುವಿನ ಟೈಮು ಅಂಥೇಳಿ ನಾವು ಮನೆಗೆ ಮಾಡ್ತೀವಿ ರೀ. ನಮಗೇನು ಬೇಕಂತೇಳಿ ಕೆಲವೊಂದು ಹೊರಗ್ಲಿಂದ ತರ್ತೀವಿ. ಈ ಥರ ಬರ್ತದೆ ನೋಡಿರಿ, ನೀಟಾಗಿ ಅದರ ಪ್ರಕಾರ ಇದ್ರೆ ಈ ಥರ ಬರ್ತದೆ. ಇದನ್ನು ತಿಂದ್ರೆ ಒಂದಿನದೇ ಖಾಲಿ ಆಗ್ಬೋದು ರೀ, ಅಷ್ಟು ಚೆನ್ನಾಗಿ ಆಗ್ತದೆ ರೀ. ಹಂಗಾಗಿ ನಿಮ್ಗೇನು ಏನು ಅನಿಸ್ತು ಅಂತ ಅನಿಸಿಕೆ ತಿಳಿಸಿ. ಹಂಗಾಗಿ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ ರೀ, ನಮ್ಮ ಚಾನಲ ನೋಡಿ ಪ್ಲೀಸ್, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಮತ್ತು ಸಂಜೆ ಟೈಮ ಏನು ಮಾಡಕತ್ತಿ ಅಂದ್ರೆ ಅನ್ನ ಮಾಡಕತ್ತಿದ್ದೀವಿ ರೀ. ಅನ್ನ ಮಾಡೋಕೆ ಸುಮ್ಮ ಸಿಂಪಲಾಗಿ ಇರಲಿ ಅಂತೇಳಿ ಸಣ್ಣ ಚಿಕ್ಕದಾಗಿ ಒಂದು ವಿಡಿಯೋ ತೊಗೊಂಡೆ ರೀ. ಇದರಿಂದ ಯಾರು ಏನು ತಿಳ್ಕೊತಾರೋ ಏನು ರೀ, ತಿಳ್ಕೊಳ್ಳೋರಿಗೆ ಏನೂ ಮಾಡೋಕ್ಕಾಗಲ್ಲ ರೀ. ನಾನು ಒಂದು ಸಣ್ಣ ಪ್ರಯತ್ನ. ಹಾಗೆ ಪ್ರತಿ ರೂಟೀನ್ ಹೇಗಿರ್ತದಂದ್ರೆ ನಮ್ಮ ಸ್ಕೂಲ್ ಮಕ್ಳ ಜೊತೆ ಅಂದ್ರೆ ನಮ್ಮ ಅಂಗನವಾಡಿ ರೀ, ಸಣ್ಣ ಮಕ್ಳು ಇರ್ತಾವೆ, ಅವಕ್ಕೂ ಖುಷಿ ಆಗಲಿ ಅಂತೇಳಿ ಒಂದು ಮ್ಯೂಸಿಕಲ್ ಚೇರ್ ಅದನ್ನು ಅರೇಂಜ್ ಮಾಡಿದ್ದೀವಿ ರೀ. ಆ ಮಕ್ಕಳು ನಾ ನೀನು ನಾ ನೀನು ಅಂತ ಸುಮ್ಮ ಓಡ್ತಾನೇ ಇದ್ದವು ರೀ. ಅಲ್ಲಿ ನಾ ಕೊಡ್ಬೇಕು ನೀ ಕೊಡ್ಬೇಕಂತ ಮಕ್ಕಳಲ್ಲಿಯೂ ಕಾಂಪಿಟೇಷನ್ ಯಾವ ಥರ ಇರ್ತದೆ ಅನ್ನೋದು ವಿಡಿಯೋ ನೋಡಿದರೆ ಗೊತ್ತಾಗ್ತದೆ ರೀ. ನೋಡಿರಿ, ನೀವು ನಿಮ್ಮ ಮನೆಗೊಳಗೂ ಈ ಥರ ಆಟ ಆಡಿಸ್ಬೋದು. ಅಂಗನವಾಡಿ ಮಕ್ಕಳು ಸಣ್ಣ ಸಣ್ಣ ಇರ್ತಾವೆ ರೀ. ಹಂಗಾಗಿ ಅವರಿಗೆ ಖುಷಿ ಆಗೋ ಥರ ನಾವೊಂದು ಪ್ರತಿದಿನ ಈ ಥರ ನಡಿತೇವೆ ರೀ. ಹಂಗಾಗಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.